Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಸೊ ನಮ್ಮ ಮಲ್ಲಮ್ಮ ಅವರ ಒಂದು ಪ್ರೋಮೋ ಇದು. ಸೊ ಸದ್ಯಕ್ಕೆ ಇವಾಗ ಪ್ರೋಮೋ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅಂತ ಹೇಳ್ತಾ ಬನ್ನಿ. ಇವಾಗ ಎರಡನೇ ಪ್ರೋಮೋ ಹೆಂಗಿದೆ, ಏನು ಕತೆ ಅಂತ ನೋಡ್ಕೊಂಬರೋಣ.
ಸಿಟಿ ಬಂದು ಹವಾ ಎಬ್ಸಿರುವಂತ
I am not a danger, I am new danger.
I am danger.
ಗ್ರಾಮದ ಜೀವ. Let's welcome Mallamma. Bigg Boss ಬಗ್ಗೆ ಏನ್ ಗೊತ್ತು ಹೇಳಿ ಒಲಿ?
Bigg Boss ರೇ, ಅಲ್ಲಿ ಆಟ ಆಡೋದ್ರಿ.
ಹಾ ಆ
ಕರೆಕ್ಟಾಗಿ ಹೇಳಿದ್ದಾರೆ, ಅಷ್ಟೇ ಆಟ ಆಡಬೇಕು.
ನಾಮಿನೇಷನ್, ಟಾಸ್ಕ್, ಎಲಿಮಿನೇಷನ್ ಅಂದ್ರೆ ಗೊತ್ತಾ?
ನೀವು ಹೇಳ್ಕೊಡ್ಬೇಕ್ರಿ.
ನಾನು ಹೇಳ್ಕೊಡ್ಬೇಕು.
ಈಗ ಕೊಟ್ಟರು ಅವಾರ್ಡು.
ಏ
ಬಿಗ್ ಬಾಸ್ ಒಳಗಡೆ ಹೋಗಿ ಹೆಂಗೆ?
ಒಳಗೋಗಿ ಏನು ಜಗಳ ಮಾಡದ್ರಿ.
ಕ್ಯೂಟ್ ಜಗಳ ಮಾಡೋದಂತೆ.
Bigg Boss, Mallamma is coming.
Yes, pushups ಎಲ್ಲ ಮಾಡ್ತಾ ಇದ್ದಾರೆ.
Bigg Boss grand opening ಇಂದು ಸಂಜೆ ಆರು ಗಂಟೆಗೆ.
ಸಖತ್ ಕ್ರೇಜಿ ಅಂತಾನೆ ಹೇಳ್ಬೋದು ಗುರು.
ಆಕ್ಚುಲಿ ಮಾರ್ನಿಂಗ್ ಅಲ್ಲಿ ಮಲ್ಲಮ್ಮ ಅವ್ರ ಬಗ್ಗೆ ನಾನೊಂದು ನೆಗೆಟಿವ್ ಆಗಿ ಹೇಳಿದ್ದೆ, ಅವ್ರಿಗೆ ಏನು ಬರಲ್ಲ ಪಾಪ, ಏನ್ ಮಾಡ್ತಾರೋ ಟಾಸ್ಕ್ ಅಂತ.
ಎಸ್,
ಈ ಬಸ್ಕಿ ಹೊಡಿ ಏನು ಪುಷಪ್ ಮಾಡ್ತಾರ ಅದ್ ನೋಡಿ ಹ್ಯಾಟ್ಸ್ ಆಫ್ ಮಲ್ಲಮ್ಮ, ನೀವೇ ಪಕ್ಕಾ ವಿನ್ನರ್ ಅಂತ ಪ್ರೂವ್ ಆಗ್ತಾ ಇದೆ.
ಪುಷಪ್ಸ್ ಮಾಡ್ತಾ ಇದಾರೆ ಇಲ್ಲಿ. ಆಕ್ಚುಲಿ ಅವ್ರು ಹೇಳ್ತಾ ಇರೋದಂದ್ರೆ I am not a danger, ನಾನೇ ಡೇಂಜರ್ ಅಂತ ಹೇಳ್ತಾ ಇದ್ದಾರೆ. ಸಖತ್ ಮಾತ್ರ.
ಕ್ರೇಜಿ ಗುರು. ನನ್ನ ಪ್ರಕಾರ Mallamma one of the entertainment list ಅಲ್ಲಿ ಬರ್ತಾರೆ ಅಂತ ಅನಿಸ್ತಾ ಇದೆ.
ಹೌದು, ಮೇ ಬಿ ಎಸ್.
ಯಾಕಂದ್ರೆ ಈಗ ನನಗೆ ಆಕ್ಚುಲಿ ಸುದೀಪ್ ಸರ್ ನನಗೆ ಅವರು ಹಗ್ ಮಾಡಿದ ರೀತಿ ಅಂದ್ರೆ ಕ್ಯೂಟೆಸ್ಟ್ ಮೂಮೆಂಟ್ ಅಂತ ಅನಿಸಿದ್ ನನಗೆ.
ಅಲ್ಲ, ಆಕ್ಚುಲಿ ಅವ್ರಿಗೆ ಗೊತ್ತು ನೋಡಿ, ಎಲಿಮಿನೇಷನ್ ಅಂದ್ರೆ ಏನಂತ ಗೊತ್ತಿಲ್ಲ, ನಾಮಿನೇಷನ್ ಅಂದ್ರೆ ಏನಂತ ಗೊತ್ತಿಲ್ಲ, ಇದೆಲ್ಲ ಗೊತ್ತಿಲ್ಲದೆ ಇರೋರ್ನ ಕರ್ಕೊಂಡ್ ಬಂದಿರಲ್ಲ ಅಂತ ಬಿಟ್ಟು ಬಿಗ್ ಬಾಸ್ ಅದಕ್ಕೆ ನೀವೇ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇದಾರೆ ಇಲ್ಲಿ.
ಅಂಡ್ ಇನ್ನೊಂದು ಹೇಳಿದ್ದೇನಂತಂದ್ರೆ ಬಿಗ್ ಬಾಸ್ ಅಂದ್ರೆ ಏನು ಅಂತ ಕೇಳಿದಾಗ ಗೇಮ್ ಆಡೋದು ಅಂತ ಹೇಳ್ತಾರೆ.
ಅಷ್ಟೇ ಆಟ.
ಅಂದ್ರೆ ಅವ್ರು ಏನಂತ ಹೇಳ್ತಾ ಇದಾರೆ ಅಂದ್ರೆ ಏನೋ ಸ್ಕೂಲ್ ಮಕ್ಕಳದ್ದು ಒಂದು ಆಟ ಇರುತ್ತೆ, ಅದನ್ನ ಆಡಕ್ ಬಂದಿದ್ದೀನಿ.
ಈಗ ಸ್ಕೂಲ್ ಅಂತಂದ್ರೆ ಹೆಂಗೆ ಅಂತ ತಕ್ಷಣ ಓದೋದು, ಆ ಥರ ಇವರು ಬಿಗ್ ಬಾಸ್ ಅಂದ ತಕ್ಷಣ ಆಟ ಆಡೋದು, ಅದ್ರೊಳಗಡೆ ಏನೇನು ಇರುತ್ತೆ ಎಲ್ಲ ಕುತಂತ್ರ ಮಾಡೋದು, ಸೊ ಗೇಮ್ ಆಡೋದು, ಮನಸ್ಸಿನ ಮಾತುಗಳ ಜೊತೆ ಮಾತಾಡೋದು, ಸೊ ಇದೆಲ್ಲ ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ ಇಲ್ಲಿ ನೋಡಿದ್ರೆ.
ಹೌದು, ಆಟ ಆಡೋದು. ಸೊ ಒಟ್ನಲ್ಲಿ ಸುದೀಪ್ ಸರು ಬಿಗ್ ಬಾಸ್ ರೆಡಿಯಾಗಿರಿ ಅಂತ ಮಲ್ಲಮ್ಮ ಬರ್ತಾ ಇದಾರೆ ಅಂತ ಇಂಡೈರೆಕ್ಟ್ ಆಗಿ ವಾರ್ನಿಂಗ್ ಮಾಡ್ತಾ ಇದಾರೆ.
ಎಸ್
ಸೊ ಒಟ್ ಒಟ್ನಲ್ಲಿ ಈ ಮಲ್ಲಮ್ಮ ಅವರ ಒಂದು ಕ್ಯೂಟ್ ಪ್ರೋಮೋ ಬಗ್ಗೆ ಏನ್ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಎಸ್ ಒಟ್ಟಿನಲ್ಲಿ ಗೈಸ್, ಸೊ ಇವಾಗ ಎರಡನೇ ಪ್ರೋಮೋ ಈಗ ಮಲ್ಲಮ್ಮ ಅವ್ರದ್ದು ಬಿಟ್ಟಿದ್ದಾರೆ. ಸೊ ಸದ್ಯಕ್ಕೆ ಇನ್ನೂ ಬೇಬಿ ಇನ್ನೊಂದು ಎರಡು ಪ್ರೋಮೋಗಳು ಬರುತ್ತೆ, ಅಥವಾ ಚಾನ್ಸಸ್ ಜಾಸ್ತಿ ಇರುತ್ತೆ.
ಅಂದ್ರೆ ಈಗ ಆಲ್ರೆಡಿ ಮೂರು ಜನ ಕಂಟೆಸ್ಟೆಂಟ್ಗಳನ್ನ ಅನೌನ್ಸ್ ಮಾಡಿರೋದ್ರಿಂದ ಒಂದು Mallamma ಅವ್ರದ್ದಾಗಿರ್ಬೋದು, ಇನ್ನು ನಮ್ಮ ಸಿಲಿಲಲ್ಲಿಯ ಖ್ಯಾತಿ ಅವರು ಮಂಜು ಮೇಡಮ್ ಅವರಾಗಿರ್ಬೋದು, ಅಂಡ್ ಇನ್ನೊಬ್ರು ಯಾರಪ್ಪ ಅಂದ್ರೆ ನಮ್ಮ ಕಾಕ್ರೋಚ್ ಸುಧಿ ಅವ್ರದ್ದಾಗಿರ್ಬೋದು.
Yes yes
so ಈ ಮೂರು ಜನದ ಪ್ರೋಮೋ ಬಿಟ್ಟಿರೋದ್ರಿಂದ ಅಂದ್ರೆ ಅವ್ರು ಕಂಟೆಸ್ಟೆಂಟ್ ಆಗಿ ಬರ್ತಾರೆ ಅಂತ ಒಂದು ಅನೌನ್ಸ್ಮೆಂಟ್ ಮಾಡಿರೋದ್ರಿಂದ ಮೂರು ಪ್ರೋಮೋಗಳು ಕೂಡ ಬರ್ಬೋದು. ಸೊ ಒಟ್ಟಿನಲ್ಲಿ ಈ ಪ್ರೋಮೋ ಬಗ್ಗೆ ನನಗೆ ಆಕ್ಚುಲಿ ನನಗೆ ತುಂಬಾ ಇಷ್ಟ ಆಗಿದೆ ಏನಂತಂದ್ರೆ crazy ಅವ್ರಿಗೆ see I am not a danger, I am the danger ಅಂತ ಹೇಳಿದ್ರೆ ಗೊತ್ತಾ.
crazy cuteness.
ಸೊ that is best ಗುರು. ಅದ್ಯಾವುದೋ ಇಲ್ಲ ಇವಾಗ ರೀಸೆಂಟ್ ಆಗಿ ನೋಡ್ತಾ ಇದ್ದೆ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೀತಾ ಇರ್ಬೇಕಾದ್ರೆ call an ambulance for me but not for me, ಅವ್ರಿಗೆ ಅಂದ್ರೆ ಆಂಬುಲೆನ್ಸ್ ಅವ್ರಿಗೆ ಬೇಕು ಅಂತ ಅನ್ನೋ ಥರ ಸಖತ್ತಾಗಿದೆ ಗುರು.
Yes,
ನನ್ನ ಪ್ರಕಾರ ಮಲ್ಲಮ್ಮ ಅವರು ಮೇ ಬಿ ಎಷ್ಟು ವಾರಗಳು ಇರ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಇರೋಷ್ಟು ದಿನ ಮಾತ್ರ ಪಕ್ಕಾ ಮಜಾ ಮಾಡಿಕೊಂಡು ನಮಗಂತೂ entertainment ಆಗಿ ಮಾಡೇ ಮಾಡ್ತಾರೆ.
entertainment ಮಾಡ್ತಾರೆ.
ಬಟ್ ಎಲ್ಲೋ ಒಂದು ಕಡೆ ಅವರ ಒಂದು ಹೆಲ್ತ್ ಇಶ್ಯೂಸ್ನು ಕೂಡ ಕಾಪಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಸ್ವಲ್ಪ ಬಿಗ್ ಬಾಸ್ ಟೀಮ್ ಅವರು ಒಂದು ಕ್ಲೋಸ್ ಗಮನ ಕೊಟ್ಟಿರ್ತಾರೆ ಅಂತ ಅನ್ಸುತ್ತೆ.
ಎಸ್,
ಸ್ಟ್ರಾಂಗ್ ಆಗಿದ್ದಾರೆ ಮಹಿಳೆ, ಇಲ್ಲ ಅಂತ ಹೇಳ್ತಾರೆ, ಬಟ್ ಬಿಗ್ ಬಾಸ್ ಮನೆ ಎಂಥದ್ದು ಅಂತಂದ್ರೆ ಕೆಲವೊಂದ್ಸತಿ ತುಂಬಾ ಸ್ಟ್ರಾಂಗ್ ಆಗಿರೋನು ಕೂಡ ವೀಕ್ ಮಾಡಿಬಿಡುತ್ತೆ.
ಹೌದು,
ಹೋಪ್ that ಅವ್ರು ಅದಾಗದೇ ಇರಲಿ. ಆ್ಯಂಡ್ ನೀವು ಗೊತ್ತಿರಬೇಕು, ತುಂಬ ಜನ ಚಬ್ಬಿ ಚಬ್ಬಿಯಾಗಿ ಹೋಗೋರೆಲ್ಲ ಒಳ್ಳೆ ಸಣ್ಣ ಆಗ್ಬಿಟ್ಟವ್ರೆ.
ಸಣ್ಣ ಆಗ್ಬಿಡುತ್ತೆ. ಹೌದು, ಹೇಳೋಕ್ಕಾಗಲ್ಲ, ಇವರು ಖಡಕ್ ರೊಟ್ಟಿ ತಿನ್ಕೊಂಡು ಸ್ಟ್ರಾಂಗ್ ಆಗಿದ್ದಾರೆ ಹಂಗಂತ ಹೇಳ್ಬಿಟ್ಟು ಚಬ್ಬಿ ಚಬ್ಬಿಯಾಗಿ ಏನಿಲ್ಲ ಇವರು.
ಎಸ್ಪೆಷಲಿ ಭವ್ಯ ಅವರು ಅಂತೂ ಎಷ್ಟು ಚಬ್ಬಿ ಚಬ್ಬಿಯಾಗಿ ಆಚೆ ಕಡೆ ಇದ್ರು. ಹಾಂ
ಬಟ್ ಸ್ಟಿಲ್ ನಾರ್ಮಲ್ ಮಹಿಳೆ ಹೆಂಗಿರ್ಬೇಕು ಹಂಗಿದ್ದಾರೆ.
ಇಲ್ಲ ಅಂದ್ರೆ ಇವರ ಫುಡ್ ಇನ್ನೊಂದು ಏನು ಗೊತ್ತಾ, ಆ್ಯಕ್ಚುಲಿ ಅವರ ಆಚೆಗಡೆ ತಿಂತದ್ದ ಫುಡ್ ಬೇರೆ ಆಗಿರುತ್ತೆ.
ನೋಡ್ಬೇಕು ಒಳಗಡೆ ಆದ್ಮೇಲೆ ಏನಾಗುತ್ತೆ ಅಂತ. ರಾಗಿ, ಹೌದು, ಖಡಕ್ ರೊಟ್ಟಿ ಅವರು.
ಅವರು ಅವ್ರು ಏನೋ ರೊಟ್ಟಿ ತಿಂತಾ ಇರ್ತಾರೋ ಇಲ್ಲ ಅವರ ಒಂದು ಫುಡ್, ಯಾಕಂದರೆ ಈಗ ಏಜ್ ಆಗ್ತಾ ಏಜ್ ಆಗ್ತಾ ಕೆಲವೊಬ್ರದ್ದು ಇವಾಗ ನಮ್ಮ ಅಜ್ಜಿನೇ ತೊಗೊಳ್ಳಿ ಫಾರ್ ಎಕ್ಸಾಂಪಲ್, ಮುದ್ದೆ ಬಿಟ್ಟರೆ ಅವ್ರು ಬೇರೆ ಏನೋ ತಿನ್ನೋಕ್ಕೆ ಇಷ್ಟಪಡಲ್ಲ.
ಹ್ಞೂ ಹೌದು,
ಕೆಲವೊಂದಷ್ಟು ಅಂದರೆ ಈ ಉಪ್ಸಾರು ಅಷ್ಟೇ ಅವರ ಒಂದು ಪದ್ಧತಿ, ಅದು ಬಿಟ್ಟರೆ ಬೇರೆ ಸಾಂಬಾರು ಕೂಡ ತಿನ್ನಲ್ಲ ಅವ್ರು. ಉಪ್ಸಾರೇ ಅವ್ರಿಗೆ ಜಾಸ್ತಿ ಡೈಜೆಷನ್ ಮಾಡುತ್ತೆ, ಏಜ್ ಪರ್ಸನ್ ಡೈಜೆಷನ್ ಚೆನ್ನಾಗಾಗುತ್ತೆ ಅಂತ.
ಹಾಂ, ಏಜ್ ಏಜ್ಡ್ ಪರ್ಸನ್ಗೆ ಹೌದು,
ಸೊ ಅದು ಬಿಟ್ಟು ತಿನ್ನಲ್ಲ. ಇವ್ರಿಗೆ ಆ ಥರ ಪ್ರಾಬ್ಲಮ್ ಆಯಿತು ಅಂತಂದರೆ ನಿಜ ಹೇಳ್ತೀನಿ, ಬಿಗ್ ಬಾಸ್ ಮನೇಲಿ ಹೆವಿ ಕಷ್ಟ ಆಗ್ಬಿಡುತ್ತೆ. ಯಾಕಂದರೆ ಅವ್ರು ಕೊಡುವಂಥ ಬಜೆಟ್ ಲಿಮಿಟೆಡ್ ಬಜೆಟ್ ಇರುತ್ತೆ. ಆ ಲಿಮಿಟೆಡ್ ಬಜೆಟಲ್ಲಿ ಅವರು ಒಂದು ಟಾಸ್ಕ್ನ ಕೊಟ್ಟು ಅಲ್ಲಿ ಅಂತ ಏನೇನು ಐಟಮ್ಸ್ ಬೇಕೋ ಅದನ್ನು ತೊಗೊಳ್ತಾರೆ, ಗ್ರ್ಯಾಬ್ ಮಾಡ್ಕೊಳ್ಬೇಕು, ತುಂಬ ಕಷ್ಟ ಆಗುತ್ತೆ.
ಗ್ರ್ಯಾಬ್ ಮಾಡ್ಕೋಬೇಕು.
But hope that all the best Mallamma ಅಜ್ಜಿ ಅವ್ರಿಗೆ.
ಎಸ್, ನಾನು ನಾನು ಒಂದು ಟೈಟ್ಲ್ ಈಗಲೇ ಕೊಟ್ಬಿಡ್ತೇನೆ, ಮ್ಯಾಜಿಕ್ ಅಜ್ಜಿ ಏನು ಕೊಟ್ಬಿಡ್ತೀನಿ, ಮ್ಯಾಜಿಕ್ ಮಲ್ಲಮ್ಮ ಅಂತ ಇಕ್ಬಿಡೋಣ.
ನನ್ನ ಕಡೆಯಿಂದ ನನಗೆ ಪರ್ಸ್ನಲ್ ಆಗಿ ಏನೋ ಒಂದು ಒಪಿನಿಯನ್ ಇತ್ತು, ಮ್ಯಾಜಿಕ್ ಅಜ್ಜಿ, ಆ ಮ್ಯಾಜಿಕ್ ಅಜ್ಜಿ ಎಕ್ಸಾಕ್ಟ್ಲಿ ಮ್ಯಾಜಿಕ್ ಮಲ್ಲಮ್ಮ ಅವ್ರಿಗೆ ನಮ್ಮ ಕಡೆಯಿಂದ ಆಲ್ the best ಅಂತ ಹೇಳ್ತಾ, ಸೊ ನಿಮ್ಗೆ ಅನಿಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.
ಎಸ್,
ಆ್ಯಂಡ್ ಇದಾಗಿತ್ತು ಗೈಸ್ ನಮ್ಮ ಪ್ರೋಮೋ ವಿಡಿಯೋ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.